ಮಾನ್ಯ ಸಾರಿಗೆ ಸಚಿವರೇ, ಇತ್ತ ಒಮ್ಮೆ ಗಮನಿಸಿ. ರಾಜ್ಯ ಸಾರಿಗೆ ಬಸ್ಸುಗಳಲ್ಲಿ ಇದೆಂತಹ ಅವ್ಯವಸ್ಥೆ! ಶಕ್ತಿ ಯೋಜನೆ ಒಂದು ಬರ್ಬಾದಾಯ್ತಾ ರಾಜ್ಯ ಸರ್ಕಾರ. ಒಂದು ಕಡೆ ಡಕೋಟಾ ಬಸ್ ಸರ್ವಿಸ್, ಮತ್ತೊಂದು ಕಡೆ ಮಳೆಗೆ ಛಾವಣಿ ಸೋರುವ ಬಸ್. ಛೇ, ಇದೆಂತಹ ಅವ್ಯವಸ್ಥೆ ಎಂದು ರಾಜ್ಯದ ಜನರಿಂದ ಆಕ್ರೋಶ. ಸೋರುತ್ತಿಹುದು ಬಸ್ನ ಮಾಳಿಗೆ, ಮಳೆಗಾಲದಲ್ಲಿ ಸೋರುತ್ತಿಹುದು ಬಸ್ನ ಮಾಳಿಗೆ. ಒಂದು ಕೈನಲ್ಲಿ ಕೊಡೆ, ಮತ್ತೊಂದು ಕಡೆಯಲ್ಲಿ ಡ್ರೈವಿಂಗ್. ಡ್ರೈವರ್ ಕೊಡೆ ಇಟ್ಕೊಂಡು ಅಪಾಯಕಾರಿ ಡ್ರೈವಿಂಗ್. ಮಳೆ ಬಂದಾಗ ಬಸ್ನ ಮೇಲಿಂದ ಸೋರುತ್ತಿದ್ದ ಮಳೆ ನೀರು. ಇದರಿಂದ ಡ್ರೈವರ್ ಅನಿವಾರ್ಯವಾಗಿ ಕೊಡೆ ಹಿಡಿದು ಡ್ರೈವಿಂಗ್. ಕರ್ನಾಟಕ ವಾಯುವ್ಯ ಸಾರಿಗೆ ಬಸ್ನಲ್ಲಿ ಘಟನೆ, ವಿಡಿಯೋ ವೈರಲ್, ನೆಟ್ಟಿಗರು ಆಕ್ರೋಶ. ಇಲಾಖೆ ಪ್ರಯಾಣಿಕರ ಜೀವದ ಜೊತೆ ಚೆಲ್ಲಾಟವಾಡ್ತಾ ಇದೆಯಾ ಎಂದು ಆಕ್ರೋಶ. ಮೊದಲು ಸರಿಯಾದ ಬಸ್ ವ್ಯವಸ್ಥೆ ಮಾಡಿ ಎಂದು ಪ್ರಯಾಣಿಕರ ಕಿಡಿ. ಕುವೆಂಪು ಪ್ರಥಮ ದರ್ಜೆ ಕಾಲೇಜು 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಬಿಕಾಂ, ಬಿಸಿಎ, ಬಿಎ, ಎಂಕಾಂ ಕೋರ್ಸ್ಗಳು ಇದ್ದು, ಅಷ್ಟೇ ಅಲ್ಲದೆ ಸಂಜೆ ಕಾಲೇಜು ಕೂಡ ಇದೆ. ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ.
ಒಳ್ಳೆ ಉತ್ತಮವಾದಂಥ ಒಳ್ಳೆ ರಿಸಲ್ಟ್ಸ್ ಕೊಡ್ತಾ ಇದ್ದಾರೆ. ಉತ್ತಮವಾದಂಥ ರಿಸಲ್ಟ್ ಪಡೆದು ಅನೇಕರು ಒಳ್ಳೆ ನೌಕರಿಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ.
ಈ ಸಂಸ್ಥೆಯನ್ನು ಹುಟ್ಟುಹಾಕಿ ಇಲ್ಲಿರ್ತಕ್ಕಂತಹ ಹಳ್ಳಿಗಾಡಿನಿಂದ ಬಂದಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ದೊರಕಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇವೆ.
ಅಲ್ಲದೆ ನಮ್ಮಲ್ಲಿ ಓದಿರೋಂಥ ಮಕ್ಕಳು ಸಾಕಷ್ಟು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡಿರೋದು ಮತ್ತು ಮೊದಲ ರ್ಯಾಂಕನ್ನು ಪಡ್ಕೊಂಡಿರೋದು ಕೂಡ ನಮಗೆ ಕಂಡುಬಂದಿದೆ. ಇದು ಕೂಡ ಒಂದು ಶ್ಲಾಘನೀಯ ವಿಚಾರ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಕುವೆಂಪು ಪ್ರಥಮ ದರ್ಜೆ ಕಾಲೇಜು, ಮಲ್ಲಸಂದ್ರ, ದಾಸರಹಳ್ಳಿ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 08028397188 ಹಾಗೂ 9845879344 ಹಾಗೂ 7483998808 ಮತ್ತು 9448481782 ಮತ್ತು 9341284890.
ಏನ್ ರಸ್ತಾನ ಕಾಣವಲ್ದು ಮುಂದ. ಆದ್ರೆ ನಾವು ಅಸ್ಮಾತ್ ಮೇಲೆ ಹಂಗ ಹೋಗೋದ ಹೋಗೋದ.
ಏ, ಇನ್ನು ಮುಂದ್ ಗಾಡಿ ಬರಾಕತ್ತಾವ ನೋಡ. ಇಟ್ಕೊಳ್ಳ ಛತ್ರಿನ.
ಮೊಬೈಲ್ ಹಿಡ್ಕೊಂಡು ಮೊಬೈಲ್.
ಮೊಬೈಲ್ ಹಿಡ್ಕೊಂಡ್ ಈಗ ಎಲ್ಲಾರ್ಗು ಶೇರ್ ಬಿಟ್ಬಿಡೋದು ಗ್ರೂಪಿಗೆ.
ಇದು ಹೊಂಟಾನ ಅಂತ ಹೇಳಿ.
ಹಿಂಗೂ ಉಂಟಾ ಛತ್ರಿ ಹಿಡ್ಕೊಂಡ್ ಮೊಹ ಗಾಡಿ ಹೊಡಿಯೋದು.
ನೋಡಿಲ್ಲ, ಎಲ್ಲ ನೀರ್ ಗಾಡಿ ಪ್ಯಾಂಟ್ ಮುರಿಯತ್ ಹೋಯ್ತಲ್ಲ.
ಆ ಗ್ಲಾಸ್ ಹಾಕ್ಬೇಕಿಲ್ಲ.
ಗ್ಲಾಸ್ ಹಾಕಿದ್ರೆ ಇದು ಗ್ಲಾಸ್ ಏರ್ ಬರ್ತೈತೆ ಹಂಗ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.